ಒಂದು ಕ್ವಿಕ್ ಕ್ಯಾರೆಕ್ಟರ್ ಇಂಟ್ರೊಡಕ್ಷನ್ ಮಾಡ್ಬಿಡ್ತೀನಿ. ಸೊ ಶ್ಯಾಮ್ಲಾ ಮ್ಯಾಮ್ ಒಂದು ಕಮಲಮ್ಮ ಪಾತ್ರ ಪ್ಲೇ ಮಾಡ್ತಾ ಇದ್ದಾರೆ. ಆ, ತುಂಬಾ ಇಂಪಾರ್ಟೆಂಟ್ ಪಾತ್ರ, ಒಂಥರ ನನಗೆ ರೈಟ್ ಹ್ಯಾಂಡ್ ತರ. ಅಂಡ್ ನೆಕ್ಸ್ಟ್ ನಮ್ಮ ಪೂಜಿತಾ ಅವರು ನಂದಿನಿ ಅನ್ನೋ ಕ್ಯಾರೆಕ್ಟರ್ ನ ಪ್ಲೇ ಮಾಡ್ತಾ ಇದ್ದಾರೆ. ಇವರು ವಿಲನ್ ಗ್ಯಾಂಗ್ ಅವರು, ನಮಗೂ ಇವರು ತುಂಬಾ ಗೋದಾಟ ನಡೀತಾ ಇರುತ್ತೆ. ಅಂಡ್ ನೆಕ್ಸ್ಟ್ ಅಫ್ಕೋರ್ಸ್ ನಮ್ಮ ಶಾಂಭವಿ ಸೀರಿಯಲ್, ಶಾಂಭವಿ ನನ್ನ ಮಗಳ ಪಾತ್ರ, ಇವಳು ರಚನಾ ಪ್ಲೇ ಮಾಡ್ತಾ ಇರೋದು. ಅಂಡ್ ನೆಕ್ಸ್ಟ್ ನನ್ ಇನ್ನೊಂದು ರೈಟ್ ಹ್ಯಾಂಡ್ ನನಗೆ ಆ, ಸೋನಮ್ ಅಂತ, ಆ, ತುಂಬಾ ಒಳ್ಳೆ ಪಾತ್ರ ಪ್ಲೇ ಮಾಡ್ತಾ ಇದ್ದಾರೆ ನಮ್ಮ ಸೀರಿಯಲ್ ಅಲ್ಲಿ. ಸೊ ಯಾ, ಇದು ಇದಿಷ್ಟು ನಮ್ಮ ತಾರಾಗಣ. ಸೊ ಶಾಂಭವಿ ಇವಾಗ ಹಂಡ್ರೆಡ್ ಡೇಸ್ ಕಂಪ್ಲೀಟ್ ಆಗಿದೆ ಅಂಡ್ ಎಲ್ಲರೂ ತಪ್ಪದೆ ನೋಡಿ ಶಾಂಭವಿ.
ಎಲ್ರಿಗೂ ಆಗಲಿ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಐಶ್ವರ್ಯ ಶಂದೋಗಿ. ಸೊ ಇವತ್ತು ನಾವು ಆ, Shambhavi serial hundred episode completion ಸಂಭ್ರಮದಲ್ಲಿದ್ದೀವಿ and ತುಂಬಾನೇ ಖುಷಿ ಆಗ್ತಾ ಇದೆ. ಅಫ್ಕೋರ್ಸ್ ಇದರೆಲ್ಲರೂ ಇದ್ರೆಲ್ಲದ್ರ ಹಿಂದೆ ಇರೋ ಒಂದು ಟೆಕ್ನಿಷಿಯನ್ ಟೀಮ್ ಆಗಿರ್ಬೋದು, ಪ್ರೊಡಕ್ಷನ್ ಟೀಮ್ ಆಗಿರ್ಬೋದು, ಆರ್ಟಿಸ್ಟ್ ತಂಡ ಆಗಿರ್ಬೋದು, ಎಲ್ಲರೂ ಕಾರಣ. ಆ್ಯಂಡ್ ಅಫ್ಕೋರ್ಸ್ ನಮ್ಮ ಆಡಿಯನ್ಸ್, ನನ್ನ ಪ್ರೀತಿಯ ಆಡಿಯನ್ಸ್ ಅಷ್ಟು ಸಪೋರ್ಟ್ ಮಾಡಿದ್ದೀರಾ ಶಾಂಭವಿ ಸೀರಿಯಲ್ಗೆ. ಸದಾಕಾಲ ನಾನು ಚಿರಋಣಿ ಅದಕ್ಕೆ. Thank you so much for all the support. ಏನಾದ್ರು ಕ್ವೆಶನ್ಸ್ ಇದ್ರೆ?
ನೀವು ತುಂಬಾ ಪಾತ್ರಗಳು ಮಾಡಿದ್ದೀರಾ.
ಎಸ್,
ಆ ಪಾತ್ರಕ್ಕೂ ಈ ಪಾತ್ರಕ್ಕೂ ಏನು ವ್ಯತ್ಯಾಸ ಇದೆ?
ಅದನ್ನ ಅದ್ರ ಬಗ್ಗೆ ಹೇಳಲೇಬೇಕು, because ಕಿರುತೆರೆ, I mean of course ತುಂಬ ಸಿನಿಮಾಗಳು ಮಾಡಿದ್ದೀನಿ. ಅದಾದಮೇಲೆ ನನ್ನ ಫಸ್ಟ್ ಸೀರಿಯಲ್ ಒಂದು ಕಿರುತೆರೆ ಜರ್ನಿ ಬಂದು ನಾಗಿಣಿ ಟೂ ಇಂದ ಸ್ಟಾರ್ಟ್ ಆಗಿದ್ದು. ಅದಾದಮೇಲೆ ಮಂಗಳಗೌರಿ ಮಾಡಿದೆ, ಅದಾದಮೇಲೆ ನಮ್ಮ ಲಚ್ಚಿ ಮಾಡಿದೆ, ಅದಾದಮೇಲೆ ಒಂದು ಹಲವಾರು ರಿಯಾಲಿಟಿ ಶೋಸ್ಗಳು ಕೂಡ ಮಾಡಿದೆ. ಬಟ್ ಆ್ಯಕ್ಚುಲಿ ಶಾಂಭವಿಗೆ game changer of the year ಅಂತ ಒಂದು ಕೊಟ್ಟಿದ್ದಾರೆ, ಎಲ್ಲ ಕಡೆ ಅದು ಹರಿದಾಡ್ತಾ ಇದೆ ಇನ್ಸ್ಟಾಗ್ರಾಮಲ್ಲಿ. ಹಾಗೆ ಶಾಂಭವಿ ಕೂಡ ನನಗೆ ಅದು game changer of the year ಅಂತಲೇ ಹೇಳ್ಬೋದು. Because ಕಿರುತೆರೆಯಲ್ಲಿ ನಾನು ಮಾಡಿದ್ದೆಲ್ಲ ಒಂದು ನೆಗೆಟಿವ್ ಪಾತ್ರ ಅಂತ ಹೇಳಿದ್ರೆ, ಅಂದರೆ ನೆಗೆಟಿವ್ ಲೀಡ್ ಆಗಿ ಮಾಡಿದ್ದೆ ಎಲ್ಲದರಲ್ಲೂ. ಬಟ್ ಈ ಪಾತ್ರ ಬಂದು ಕಂಪ್ಲೀಟ್ ಪಾಸಿಟಿವ್ ಆಗಿದೆ. ಆ್ಯಂಡ್ ಪಾಸಿಟಿವ್ ಅನ್ನೋದಕ್ಕಿಂತ ಆ, ಒಂದು ನನಗೆ ಮನ್ಸಿಗೆ ಹತ್ರ ಆಗಿರೋ ಒಂದು ಪಾತ್ರ, ಆ, ನನ್ನ ಐಡೆಂಟಿಟಿಗೆ ಹತ್ರ ಆಗಿರೋ ಒಂದು ಪಾತ್ರ ಅಂತಲೇ ಹೇಳ್ಬೋದು.
ನಿಮ್ಮ ಪಾತ್ರದ ಏನಿಲ್ಲ, ಏನಾಗಿದೆ?
ಸೊ ಶಿವಗಾಮಿ ಅನ್ನೋ ಪಾತ್ರನ ನಾನು ನಿರ್ವಹಿಸ್ತಾ ಇದ್ದೀನಿ ಶಾಂಭವಿ ಸೀರಿಯಲ್ ಅಲ್ಲಿ. ಆಮ್, ಒಂದು ಮದರ್, ಒಂದು ಲವಿಂಗ್ ಮದರ್ ಅಂತಾನೆ ಹೇಳ್ಬೋದು, ಅಂಡ್ ಒಂದು ಲವಿಂಗ್ ಸಿಸ್ಟರ್, ಅಂಡ್ ಇನ್ನೊಂದೇನಂದ್ರೆ ಒಂದು ಈ ಕಾಲದ ಮಹಿಳೆ ಅಂತಾನೆ ಹೇಳ್ಬೋದು, ಒಂದು modern age women, but at the same time ಅವಳು ಎಷ್ಟೇ ಮಾಡರ್ನ್ ಆಗಿದ್ರು ಅವಳ ಸಂಸ್ಕೃತಿ, ಅವಳ ಟ್ರೆಡಿಷನ್ಸ್ ಅವಳು ಮರ್ತಿಲ್ಲ. ಅಂಡ್ ಹಾಗೆ ಒಂದು ಇನ್ಸ್ಪೈರಿಂಗ್ ವುಮೆನ್ ಅಂತಾನೆ ಹೇಳ್ಬೋದು. ಏನೇ ಕಷ್ಟಗಳು ಬಂದ್ರು, ಏನೇ ಹರ್ಡಲ್ಸ್ ಬಂದ್ರು ಅವಳ ಲೈಫಲ್ಲಿ ಹಾಗೆ ಅದನ್ನೆಲ್ಲ ಸಾಧಿಸ್ಕೊಂಡು, ಅದನ್ನೆಲ್ಲ ದಾಟಿ ಫೈಟ್ ಮಾಡಿ ಮುಂದಕ್ಕೆ ಹೋಗೋ ಅಂತ ಒಂದು ಮಹಿಳೆ, ತುಂಬಾನೇ ಇನ್ಸ್ಪೈರಿಂಗ್ ಅಂತಾನೆ ಹೇಳ್ಬೋದು. ಯಾರೇ ಈ ಸೀರಿಯಲ್ ನೋಡಿದ್ರು ಫಸ್ಟ್ ಶಿವಗಾಮಿ ಅಂದಿದ ತಕ್ಷಣ ಒಂದು ಪವರ್, ಒಂದು ಎನರ್ಜಿ, ಒಂದು ಇನ್ಸ್ಪಿರೇಷನ್ ಅಂತಾನೆ ಹೇಳ್ತಾರೆ ಎಲ್ರು.
ಶಾಂಭವಿ ತಾಯಿ ಅಂತ ಹೇಳ್ಬೋದು.
ಹೌದು, ಎಸ್.
ಪೌರಾಣಿಕ ಅಂದ್ರೆ ಈ ದೇವರ ಕಥೆಗಳಲ್ಲಿ ನಿಮ್ಗೆ ಜಾಸ್ತಿ ಸಿಗ್ತಾ ಇದೆ.
ಓ ಹೌದು, ಕರೆಕ್ಟಾಗಿ ಹೇಳಿದ್ರಿ. ಆಕ್ಚುಲಿ ನಾಗಿಣಿ ಟೂ ಇಂದ ಸ್ಟಾರ್ಟ್ ಆಗಿದ್ದು ಅಂತ ಹೇಳಿದೆ. ಅದನ್ನು ಒಂದು ಡ್ರಾಮಾ, ಏನೋ ಸೈಫೈ ಡ್ರಾಮಾ ಸಬ್ಜೆಕ್ಟ್, ಅಂಡ್ ಇದನ್ನು ಅಷ್ಟೇನೆ. ಬಟ್ ಏನಂದ್ರೆ ಇದರಲ್ಲಿ ಕಂಪ್ಲೀಟ್ ಆಗಿ ನಾವು ಆ ಕಡೆ ಹೋಗ್ತಾ ಇಲ್ಲ, ಅಂದ್ರೆ ಡ್ರಾಮಾ ಫ್ಯಾಂಟಸಿ ಆ ಥರ ಹೋಗ್ತಾ ಇಲ್ಲ. ಇದನ್ನು ಒಂದು ಸೋಷಿಯಲ್ ಡ್ರಾಮಾ ಅಂತಾನೆ ಹೇಳ್ಬೋದು. ಸೋಷಿಯಲ್ ಡ್ರಾಮಾ ಜೊತೆಗೆ ಒಂದು ಸ್ವಲ್ಪ ಫ್ಯಾಂಟಸಿ ಒಂದು ಹತ್ತು ಪರ್ಸೆಂಟ್ ಮಿಕ್ಸ್ ಆಗಿದೆ ಅಂತಾನೆ ಹೇಳ್ಬೋದು. ಎಸ್, ಅಂಡ್ ನಾನು ನಿಜವಾಗ್ಲೂ ಹೇಳ್ಬೇಕು, ಬೈ ಚಾನ್ಸ್ ಆಕ್ಚುಲಿ ನಮ್ ನಮ್ಮಲಚ್ಚಿ ಸೀರಿಯಲ್ ಶೂಟಿಂಗ್ ನಡೀತಾ ಇತ್ತು ಕಂಠೀರವ ಸ್ಟುಡಿಯೋದಲ್ಲಿ. ಬೈ ಚಾನ್ಸ್ ನಾನು ರವಿ ಸರ್ನ ಅವತ್ತು ಮೀಟ್ ಆಗಿ, ಅಂಡ್ ರವಿ ಸರ್ ನನಗೆ ಇದನ್ನ ಹೇಳಿದ್ರು, ಶಾಂಭವಿ ಅಂತ ಒಂದು ಸೀರಿಯಲ್ ಸ್ಟಾರ್ಟ್ ಆಗ್ತಾ ಇದೆ, ಸೊ ನೀವು ಮಾಡಿದ್ರೆ ಚೆನ್ನಾಗಿರುತ್ತೆ, ಒಂದ್ಸಲ ಮಾತಾಡೋಣ ಅಂತ. ಸೊ ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಗಿದ್ದು. ಸೊ ಇಲ್ಲಿಗೆ ಬಂದು ನಿಂತಿದ್ದೀವಿ ಇವತ್ತು. ಹಂಡ್ರೆಡ್ ಎಪಿಸೋಡ್ಸ್ ಕಂಪ್ಲೀಟ್ ಆಗಿದೆ. ಅಂಡ್ ನಿಜವಾಗ್ಲೂ ಹೇಳ್ತೀನಿ, ಆ, ಇದು ಒಂದು ನೆಕ್ಸ್ಟ್ ಲೆವೆಲ್ ಸೀರಿಯಲ್ ಅಂತಾನೆ ಹೇಳ್ಬೋದು. Definitely game changer of the year, best ಸ್ವಾಮಿ ಕಂಟೆಂಟ್ ಕೊಟ್ಟಿದ್ದೀವಿ ನಾವು. ಅಂಡ್ ನಾವು ಸ್ಟಾರ್ಟ್ ಆದಾಗಿಂದಾನು ಇವತ್ತಿನವರೆಗೂ ವೀಕ್ಲಿ ವೀಕ್ಲಿ ನಾವು ಟಾಪ್ ಒನ್ ಅಲ್ಲೇ ಇದ್ದೀವಿ. ಅಂಡ್ ವಿತ್ ಉದಯ ಟಿವಿಗೆ ಒಂದು ಹೈಯೆಸ್ಟ್ ಟಿ ಆರ್ ಪಿನ ತಂದ್ಕೊಟ್ಟಿದೆ ಶಾಂಭವಿ ತಂಡ ಅಂತಾನೆ ಹೇಳ್ಬೋದು. So thank you Udaya T V, ನನ್ನ ಒಂದು ಪಾತ್ರ ಆ, ಇಷ್ಟು ಚೆನ್ನಾಗಿ ತೋರಿಸಿದ್ದಕ್ಕೆ, ನನ್ನನ್ನು ಇಷ್ಟು ಚೆನ್ನಾಗಿ ತೋರಿಸಿದ್ದಕ್ಕೆ. And Ravi sir, thank you so much. And ನಮ್ಮ ಟೆಕ್ನಿಷಿಯನ್ ತಂಡ ಅಂತೂ ತುಂಬಾನೇ ಅಲ್ಟಿಮೇಟ್ ಆಗಿದೆ. ಮನು ಸರ್ ಕ್ಯಾಮ್ರಾಮೆನ್ನು. ಸೊ ಮನು ಸರ್ ಅಂದ್ರೆ is ultimate. ಅಂದ್ರೆ ಅವ್ರ ಅವ್ರದ್ದು ಒಂದೇ ಕ್ಯಾಮ್ರಾದ ಒಂದೇ ಕೆಲಸ ಅಲ್ಲ, ಸೆಟ್ ಕೆಲಸನೂ ಮಾಡ್ತಾರೆ ಅವರು, ನಮ್ಮ ಆರ್ಟಿಸ್ಟ್ ಕೆಲಸನೂ ಮಾಡ್ತಾರೆ. ಒಂದೊಂದ್ಸಲ ಬಂದು ಹೇಳ್ಕೊಡ್ತಾರೆ, ಈ ತರ ಮಾಡಿ, ಆ ಥರ ಮಾಡಿ ಅಂತ. ತುಂಬಾನೇ ನಾಲೆಜ್ ಇರೋ ಒಂದು ವ್ಯಕ್ತಿ. ಅಂಡ್ ಅಫ್ಕೋರ್ಸ್ ನನ್ನ ಕೋ ಆರ್ಟಿಸ್ಟ್ ರಚನಾ ಅಂತ ಸ್ಟಾರ್ಟ್ ಮಾಡ್ತೀನಿ. Rachana is a wonderful girl wonderful girl. First ಆರ್ಟಿಸ್ಟ್ಗೆ ಬೇಕಾಗಿರೋದು ಆಕ್ಟಿಂಗ್ ಅಲ್ಲ, ಡಿಸಿಪ್ಲಿನ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ ಡಿಸಿಪ್ಲಿನ್ ಅವಳ ಹತ್ರ ಇದೆ and hard work hard work ಮಾಡಬೇಕು ಅನ್ನೋ ಒಂದು ಛಲ ಇದೆ ಅವಳಲ್ಲಿ. So I think she'll go a long way with this attributes. And ನಮ್ಮ ತಾರಾಂಗಣದಲ್ಲಿ ಒಂದು ದೊಡ್ಡ ದೊಡ್ಡ ಆರ್ಟಿ ಆರ್ಟಿಸ್ಟ್ಗಳು ಕೂಡ ಇದ್ದಾರೆ, ಹಳೆ ಆರ್ಟಿಸ್ಟ್ಗಳು ಇದ್ದಾರೆ. ಶ್ಯಾಮ್ಲಾ ಮ್ಯಾಮ್ ಅಂತ ಇದ್ದಾರೆ. ಅಂಡ್ ರೂಪಾ, ಸೋನಮ್ ಸೋನಮ್ ರೂಪಾ ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಾ ಇದ್ದಾರೆ. ಪೂಜಿತಾ ಇದ್ದಾರೆ. ಅಂಡ್ ಡಾಲಿ ಸರ್ ಇದ್ದಾರೆ. Dolly sir is such a fun guy to hang out with. And ನನ್ನ ಪೇರ್ ಆಗಿ ಹರೀಶ್ ಪ್ರಭಾತ್ ಸರ್ ಮಾಡ್ತಾ ಇದ್ದಾರೆ. So he's also wonderful guy to work with. Villain ಆಗಿ ಚೇತನ್ ಗಂಧರ್ವ ಇದ್ದಾರೆ. ಒಂದು ಒಳ್ಳೆ ತಾರಾಂಗಣ, ಒಂದು ಒಳ್ಳೆ ಸ್ಟಾರ್ ಕಾಸ್ಟ್ ಅಂತಾನೆ ಹೇಳ್ಬೋದು. ಅಂಬುಜಮ್ಮ ಇದ್ದಾರೆ. ಅಂಡ್ I think daily ನಾವು ಶೂಟಿಂಗ್ಗೆ ಹೋದಾಗ ನಮ್ಮನ್ನ ನಾವು ಫಸ್ಟ್ ನೋಡೋದೇ ಬೇರೆ ನಮ್ಮ ಕೋ ಆರ್ಟಿಸ್ಟ್ಗಳನ್ನ, ನಮ್ಮ ಮೇಕಪ್ ಆರ್ಟಿಸ್ಟ್ನ, ಹೇರ್ ಸ್ಟೈಲಿಸ್ಟ್ನ, ಇವ್ರ ಜೊತೆಗೆ ಇಂಟ್ರಾಕ್ಷನ್ ಇರುತ್ತೆ. ಸೊ ನಮ್ಮ ದಿನ ಹೇಗಿರುತ್ತೆ ಅಂತ ಇವ್ರು ನಮಗೆ ಡಿಸೈಡ್ ಮಾಡ್ತಾರೆ. ಡೈಲಿ ಹೋದಾಗ ಮಾತಾಡಿದಾಗ I think ಅದ್ ಅದೇ ಒಂದು ಮೂಡ್ ಬೂಸ್ಟರ್ ಅನ್ಸುತ್ತೆ. ನಮ್ಗೆ ಎನರ್ಜಿ ಸಿಗೋದು ಅವರಿಂದಾನೆ ಅಂತ ಹೇಳ್ಬೋದು. So wonderful casting and wonderful co actors, an amazing serial. I am really really proud to be a part of Shambhavi ಅಂತಾನೆ ಹೇಳ್ಬೋದು.
ವಿಲನ್ನಿಂದ ಹೀರೋ ಆಗಿದ್ದೀರಿ. ಎಲ್ಲ ಸಿನಿಮಾಗಳನ್ನು ನೋಡ್ತೀವಿ, ವಿಲನ್ ಆಗುವ ಹೀರೋ ಆಗ್ತಾ ಇದ್ದಾರೆ.
ಆಹಾ.
ನಿಮಗೆ ಪ್ರಮೋಷನ್ ಸಿಕ್ಕಿದೆ ವಿಲನ್ನಿಂದ ಒಂದು ಸಾಫ್ಟ್ ಕ್ಯಾರೆಕ್ಟರ್.
ಇಲ್ಲ, ಆನೆಸ್ಟ್ಲಿ ನಾನು ಅದನ್ನ ಬಿಟ್ಕೊಡಲ್ಲ, because promotion ಅಂತ ಹೇಳಲ್ಲ. ನನ್ಗೆ ಇವಾಗ್ಲೂ ಅಷ್ಟೇ ನಾನು ವಿಲನ್ ಪಾತ್ರನೇ ಪ್ಲೇ ಮಾಡೋಕ್ಕೆ ತುಂಬಾನೇ ಇಷ್ಟ. Because negative ಲೀಡಿಂದಾನೇ ಆ ಸ್ಟೋರಿ ಹೋಗೋದು, ನೆಗೆಟಿವ್ ಲೀಡಿಂದಾನೇ ಎಲ್ಲ ಟ್ವಿಸ್ಟ್ ಟರ್ನ್ಸು. ಹೀರೋ ಅಂತ ಅನ್ಸ್ಕೊಳ್ಳೋದೇ ವಿಲನ್ ಇಂದ. ಸೊ ನಾನು ಯಾವತ್ತೂ ವಿಲನ್ ಅದನ್ನ ಬಿಟ್ಕೊಡೋದೇ ಇಲ್ಲ. ಬಟ್ ಸಿನಿಮಾದಲ್ಲೂ ನಾನು ಕಂಪ್ಲೀಟ್ ಪಾಸಿಟಿವ್ ರೋಲ್ಸೇ ಮಾಡಿರೋದು. ಇಲ್ಲ ಸಿಂಹಾದ್ರಿ ಇರ್ಬೋದು, ಜಾಕ್ಸನ್ ಇರ್ಬೋದು, ಮಮ್ಮಿಯಲ್ಲಿ ಆಗಿರ್ಬೋದು, everything was positive roles. But villain ಪಾತ್ರ ಬಂದಾಗ ಅದೇನ್ ನನ್ನಲ್ಲಿ ನೋಡಿದ್ರೋ ಗೊತ್ತಿಲ್ಲ, ಎಲ್ಲ ಎಲ್ಲ ಸೀರಿಯಲ್ ಅವರು ನನ್ನ ವಿಲನ್ ಪಾತ್ರ ತಗೊಂಡ್ರು. ಬಟ್ ನನಗೆ ಸ್ಕ್ರೀನ್ ಸ್ಪೇಸ್ ಇರ್ಬೋದು ಅಥವಾ ನನ್ನ ಪಾತ್ರಕ್ಕೆ ಪ್ರಾಮುಖ್ಯತೆ ಇರ್ಬೋದು, ಅದನ್ನ ನನಗೆ ಹೀರೋಯಿನ್ ಅಥವಾ ಹೀರೋಕಿನ ಜಾಸ್ತಿನೇ ಕೊಟ್ಟಿದ್ದಾರೆ ನನ್ನ ಪ್ರೀವಿಯಸ್ ಸೀರಿಯಲ್ಸ್ ಅವರು. ಬಟ್ ಶಾಂಭವಿ ಕಂಪ್ಲೀಟ್ಲಿ ಡಿಫ್ರೆಂಟ್. ನಾನು ನಿಜವಾಗ್ಲೂ ಹೇಗಿದ್ದೀನೋ ಲೈಫಲ್ಲಿ ಅದೇ ತರ ಒಂದು ಪಾತ್ರ ಅಂತಾನೆ ಹೇಳ್ಬೋದು. ಸೊ I am happy. ಅಂದ್ರೆ ಆಸ್ ಅನ್ ಆಕ್ಟರ್ ವರ್ಸಟೈಲ್ ಇರಬೇಕು, ಎಲ್ಲ ಪಾತ್ರನೂ ಪ್ಲೇ ಮಾಡಬೇಕು. ಬಟ್ ನನ್ನ ಫೇವ್ರೆಟ್ ಇವಾಗವರೆಗೂ ನನ್ನ ವಿಲನ್ದೇ ಫೇವ್ರೆಟ್ ಅಂತಾನೆ ಹೇಳ್ಬೋದು.
ನಮಸ್ಕಾರ, ನಾನು ನಿಮ್ಮ ಪೂಜಿತಾ. ನಾನು ಶಾಂಭವಿ ಧಾರಾವಾಹಿಯಲ್ಲಿ ನಂದಿನಿ ಕ್ಯಾರೆಕ್ಟರ್ನ ಮಾಡ್ತಾ ಇದ್ದೀನಿ. ಆ, ಇದು ಒಂದು ನೆಗೆಟಿವ್ ಕ್ಯಾರೆಕ್ಟರ್, ತುಂಬಾ ಚೆನ್ನಾಗಿದೆ ನೋಡಿ. ನಮ್ಮ ಸೀರಿಯಲ್ ಇವತ್ತಿಗೆ ನೂರು ಸಂಚಿಕೆಗಳನ್ನ ಪೂರೈಸಿದೆ. ಇದಕ್ಕೆ ನಿಮ್ಮೆಲ್ಲ ಪ್ರೀತಿ, ಸಹಕಾರ, ಆಶೀರ್ವಾದ ಇದೆ. ತುಂಬಾ ಧನ್ಯವಾದಗಳು. ಇದೇ ತರ ನಮ್ಮ ಶಾಂಭವಿ ಧಾರಾವಾಹಿನ ನೋಡಿ, ನಿಮ್ಮೆಲ್ಲರ ಆಶೀರ್ವಾದ ನಮಗೆ ಬೇಕು. ನಿಮ್ಮ ಪ್ರೀತಿ ಸಹಕಾರನ ಕೊಡ್ತಾ ಬನ್ನಿ.
ನನ್ ನಂದು ಇದು ಮೂರನೇ ಧಾರಾವಾಹಿ. ನಮ್ಮ ಸಿಂಪಲ್ ಸುನಿ ಸರ್ಗೆ ಹಾಗೆ ನಮ್ಮ ಡೈರೆಕ್ಟರ್ ರವಿತೇಜ ಸರ್ಗೆ ತುಂಬ thanks ನನಗೊಂದು ಅವಕಾಶ ಕೊಟ್ಟಿದ್ದಕ್ಕೆ. ನೀವೆಲ್ಲರೂ ನೋಡಿ, ನಿಮ್ಮಿಂದ ನಮಗೆ ನಿಮ್ಮ ಸಹಕಾರ ಇರಲಿ. Thank you, ಧನ್ಯವಾದ.
ನಮಸ್ಕಾರ, ನನ್ನ ಹೆಸರು ಶ್ಯಾಮಲಾ ಅಂತ. ನಾನು ತುಂಬ ಸೀರಿಯಲ್ಗಳಲ್ಲಿ ಮಾಡಿದ್ದೀನಿ. ಇದು ನಂಗೆ ನಂಬರ್ ಗೊತ್ತಿಲ್ಲ ಎಷ್ಟು ಏನು ಅಂತ. ಬಟ್ ಇದರಲ್ಲಿ ನನಗೊಂದು ಒಳ್ಳೆಯ ಅವಕಾಶ ಸಿಕ್ಕಿದೆ. ಕಮಲಮ್ಮ ಅನ್ನೋ ಕ್ಯಾರೆಕ್ಟ್ರು ತುಂಬ ಚೆನ್ನಾಗಿದೆ, ತುಂಬ ಆತ್ಮೀಯವಾಗಿದೆ, ಎಲ್ಲರೊಟ್ಟಿಗೂ ಇದೆ. ಈ ಅವಕಾಶ ನನಗೆ ಕಲ್ಪಿಸ್ಕೊಟ್ಟ ರವಿ ತೇಜ ಅವ್ರಿಗೂ ಸುನಿ ಸರ್ಗೂ ನನ್ನ ಧನ್ಯವಾದ. ಈ ಧಾರಾವಾಹಿನ ಚೆನ್ನಾಗಿ ನೋಡಿ ನಮ್ಮನ್ನು ಆಶೀರ್ವದಿಸಿ ಅಂತ ನಾನು ಕೇಳ್ಕೊತೀನಿ.
ಅದ್ರಲ್ಲಿ ನಿಮ್ ಕ್ಯಾರೆಕ್ಟರ್ ಏನಿದೆ?
ಕಮಲಮ್ಮ ಹೇಳಿದ್ನಲ್ಲ,
ಕಮಲ ಏನು ಅತ್ತೇನೋ?
ಕಮಲಮ್ಮ ಅಂತ ಮನೆ ಕೆಲಸದವಳೆಲ್ಲ ನಂದು ಅಮ್ಮನ ಥರ, ಹೀರೋಯಿನ್ ಅಮ್ಮನ ಥರ.
ನಾಯಕಿ ಅಮ್ಮ.
ಹಾಂ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸೋನಮ್ ರೈ ಅಂತ. ನಂದು ಶಾಂಭವಿ ಸೀರಿಯಲ್ ಕ್ಯಾರೆಕ್ಟರ್ ಬಂದ್ಬಿಟ್ಟು ರೂಪಾ ಅನ್ನೋ ಕ್ಯಾರೆಕ್ಟ್ರು. ಸೊ ನನ್ನ ರಿಯಲ್ ನೇಮೇ ರೂಪಾ, ಬಟ್ ಸಿನಿಮಾಗಂತ ಸೋನಮ್ ರೈ ಅಂತ ಇಟ್ಕೊಂಡಿರೋದು. ರಿಯಲ್ ನೇಮೇ ರೂಪಾ ಅಂತ ಇಟ್ಟಿದ್ದಾರೆ ಅದರಲ್ಲಿ. ಸೊ ನನಗೆ ಒಂದು ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ ರವಿ ಸರ್. ರವಿ ಸರ್ಗೆ ಎಷ್ಟು thanks ಹೇಳಿದ್ರು ಸಾಲದು. ಆ್ಯಂಡ್ ನನ್ನ ಫಸ್ಟ್ ಸೀರಿಯಲ್ ಇದು, ಎಲ್ಲ ಸಿನಿಮಾ ಮಾಡ್ಕೊಂಡು ಬಂದಿರೋದು. ನಂದು ಶಾಂಭವಿ ಸೀರಿಯಲ್ ಫಸ್ಟು. ಸೊ ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ನಾನೇನೋ ಅಂದ್ಕೊಂಡಿದ್ದೆ ಕ್ಯಾರೆಕ್ಟರ್ ಬಗ್ಗೆ. ರವಿ ಸರ್ ಇಲ್ಲ ರೂಪ ತುಂಬ ಚೆನ್ನಾಗಿದೆ ಮಾಡು, ನಿನ್ಗೆ ಚೆನ್ನಾಗಿ ಒಪ್ಪುತ್ತೆ ಮಾಡು ಅಂತ ಹೇಳಿದ್ರು. ಸೊ ಹೋಗ್ತಾ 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 ನನ್ನ ಕ್ಯಾರೆಕ್ಟರ್ ಏನು ಅಂತ ಗೊತ್ತಾಯಿತು. ಬಟ್ ಮನೆ ಕೆಲಸದವಳ ಕ್ಯಾರೆಕ್ಟ್ರು, ಬಟ್ ಅದಕ್ಕೆ ಎಷ್ಟು ಅರ್ಥ ಇದೆ, ಎಷ್ಟು ಅದರಲ್ಲಿ ಪಾತ್ರ ತುಂಬಿದ್ದಾರೆ ಅಂತ ನನ್ನ ಕ್ಯಾರೆಕ್ಟರ್ ಮಾಡಿದ ಮೇಲೆ ಗೊತ್ತಾಯಿತು. ತುಂಬ ಚೆನ್ನಾಗಿದೆ ನನ್ನ ಕ್ಯಾರೆಕ್ಟ್ರು. ರವಿ ಸರ್ ನಿಮ್ಗೆ ಒಂದು ದೊಡ್ಡ thanks ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಕ್ಯಾರೆಕ್ಟ್ರು ಎಷ್ಟು ಜನ, ನಾನು ಇವಾಗ ಊರಿಗೆ ಶಿವಮೊಗ್ಗ ಎಲ್ಲಾದರೂ ಹೋದರೆ, ಏ ನಿನ್ನ ಕ್ಯಾರೆಕ್ಟ್ರ್ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬರ್ತಾ ಇದೆ ಹಂಗೆ ಹೀಗೆ. ನನ್ನ ನಮ್ಮ ಶಿವಮೊಗ್ಗದಲ್ಲಿ ಎಲ್ಲರೂ ಶಾಂಭವಿ ಸೀರಿಯಲ್ ನೋಡ್ತಾ ಇದ್ದಾರೆ. ನನ್ನ ರಿಲೇಷನಿಂದ ಹಿಡಿದು ಪ್ರತಿ ಎಲ್ಲ ನನ್ನ ಫ್ರೆಂಡ್ಸು, ಏ ನಿನ್ನ ಕ್ಯಾರೆಕ್ಟ್ರ್ ಸೂಪರಾಗಿ ಬರ್ತಾ ಇದೆ ಕಣೆ, ಸೂಪರಾಗಿ ಬರ್ತಾ ಇದೆ, ನೀನು ರಿಯಲ್ ನೇಮೇ ಇಟ್ಕೊಂಡ್ಬಿಟ್ಟಿದೀಯ ಅದರಲ್ಲಿ ಅಂತ ಹೇಳಿ ಎಲ್ಲರೂ ಚೆನ್ನಾಗಿ ಹೇಳ್ತಾ ಇದ್ದಾರೆ. ಆ್ಯಂಡ್ ಶಾಂಭವಿ ಸೀರಿಯಲ್ ಎಲ್ಲರೂ ನೋಡಿ, ಟಿ ಆರ್ ಪಿ ಚೆನ್ನಾಗಿ ಬರ್ತಾ ಇದೆ, ಹಿಂಗೆ ಬೆಳೆಸ್ಕೊಂಡು ಹೋಗಿ. ಹಂಡ್ರೆಡ್ ಎಪಿಸೋಡ್ಸ್ ಆಗಿದೆ. ಇವಾಗ ಅದೇ ಸೆಲೆಬ್ರೇಟ್ ಮಾಡಕ್ಕೆ ಬಂದಿದ್ದೀವಿ ಎಲ್ಲರೂ ಸಹ ಆರ್ಟಿಸ್ಟು. ಇವಾಗ ಇನ್ನೂ ಬರ್ತಾ ಇದ್ದಾರೆ ಆರ್ಟಿಸ್ಟು, ಇನ್ನೂ ಡೈರೆಕ್ಟ್ರು ಬಂದಿಲ್ಲ, ಎಲ್ಲ ಬರ್ತಾ ಇದ್ದಾರೆ. ಸೊ ಹೀಗೆ ನಮ್ಮನ್ನು ಬೆಳೆಸ್ಕೊಂಡು ಹೋಗಿ, ಹೀಗೆ ನಮ್ಮ ಸೀರಿಯಲ್ ನೋಡಿ ಅಂತ ಬೇಡ್ಕೊತೀನಿ. Thank you so much.
ಇದು ನಿಮ್ದು ಫಸ್ಟ್ ಸೀರಿಯಲ್ ಅಂತಂದ್ರೆ, ಸೊ ಇದಕ್ಕೆ ಮುಂಚೆ ಏನು ಇದು ಮಾಡ್ತಾರೆ?
ಹೌದು ಹೌದು, ನನ್ನ ಫಸ್ಟ್ ಸೀರಿಯಲ್. ನಾನು ಸಿನಿಮಾ ಮಾಡ್ತಾ ಇದ್ದೆ ಸರ್, ತೆಲುಗು, ಕನ್ನಡ, ಇಷ್ಟು ಒಂದು ಫಿಫ್ಟೀನ್ಸ್ ಮೂವೀಸ್ ಆಗಿದೆ ನಂದು. ಎಲ್ಲ ಕ್ಯಾರೆಕ್ಟ್ರ್ ಮಾಡಿದ್ದೀನಿ, ಹೀರೋಯಿನ್ಸಾಗಿ ಮಾಡಿದ್ದೀನಿ, ಶಿವಣ್ಣನ ಜೊತೇಲಿ ಮಾಡಿದ್ದೀನಿ, ಗಣೇಶ್ ಜೊತೇಲಿ ಮಾಡಿದ್ದೀನಿ, ಆದಿತ್ಯ ಜೊತೆಲಿ ಅದೆಲ್ಲ ಕ್ಯಾರೆಕ್ಟ್ರ್ ಮಾಡ್ಕೊಂಡು ಬಂದಿದ್ದೀನಿ. ಬಟ್ ಸೀರಿಯಲ್ ಎಕ್ಸ್ಪೀರಿಯನ್ಸ್ ಅಷ್ಟು ಇರಲಿಲ್ಲ ನನಗೆ. ಇದು ಫಸ್ಟ್ ಸೀರಿಯಲ್ ನಂದು.
ಇದಕ್ಕೆ ಹೆಂಗ್ ಒಪ್ಕೊಂಡ್ರಿ ನೀವು?
ಇದಕ್ಕೆ ಆ್ಯಕ್ಚುಲಿ ನಾನು ಒಪ್ಕೊಂಡಿರಲಿಲ್ಲ. ರವಿ ಸರ್ ಒಂದ್ಸಲ ಫೋನ್ ಮಾಡಿದ್ರು, ಈ ಥರ ಕ್ಯಾರೆಕ್ಟರ್ ಇದೆ, ಕೆಲ್ ಮನೆ ಕೆಲಸದವಳ ಕ್ಯಾರೆಕ್ಟರ್ ಇದೆ, ಮಾಡ್ತೀಯ ರೂಪಾ ಅಂತಂದರು. ನಾನು ಮನೆ ಕೆಲಸದವಳ ಕ್ಯಾರೆಕ್ಟರ್ ಮಾಡಬೇಕಾ ಅಂತ ಅಂದೆ. ನೀನು ಮಾಡು, ಆಮೇಲೆ ನಿಂಗೆ ಗೊತ್ತಾಗುತ್ತೆ ಕ್ಯಾರೆಕ್ಟರ್ ಬಗ್ಗೆ ಅಂತಂದರು. ಸರಿ ಆಯ್ತು, ನೀವು ಹೇಳ್ತಿದ್ದೀರಾ ಅಂದಮೇಲೆ ಮಾಡ್ತೀನಿ ಅಂತಂದೆ. ಬಟ್ ಅಲ್ಲಿ ಹೋಗಿ ನನ್ನ ಕ್ಯಾರೆಕ್ಟರ್ ಮಾಡಿದಾಗ ಗೊತ್ತಾಯಿತು ಕ್ಯಾರೆಕ್ಟರ್ ಎಷ್ಟು ಚೆನ್ನಾಗಿದೆ ಅಂತ.
ಯಾವ್ದು ಈಸಿ ಅನ್ಸುತ್ತೆ ಮೇಡಮ್, ಸಿನಿಮಾ, ಸೀರಿಯಲ್?
ಈ ಎರಡು ಅದೇ ಸಿನಿಮಾ ಸೀರಿಯಲ್ಗೆ ಹೋಲ್ಸ್ಕೊಂಡ್ರೆ, ನನಗೆ ಸಿನಿಮಾಗೆ ಹೋಲ್ಸ್ಕೊಂಡ್ರೆ ಸ್ವಲ್ಪ ಸೀರಿಯಲ್ ಕಷ್ಟ ಅನ್ಸುತ್ತೆ.
ಎರಡು ಸೇಮೇ ಅಲ್ಲ?
Cinema easy actually, but serial ಸ್ವಲ್ಪ ಕಷ್ಟ.
ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಚನಾ ಅಂತ. ಆ, ಶಾಂಭವಿ ಸೀರಿಯಲ್ ಶಾಂಭವಿ ಪಾತ್ರ ಮಾಡ್ತಿದ್ದೀನಿ. ನಾನು ನಾಲ್ಕನೇ ಕ್ಲಾಸ್ ಓದ್ತಿದ್ದೀನಿ. ನನ್ನ ಶೂಟಿಂಗಲ್ಲಿ ನನಗೆ ಏನೇನು ಬರೋಲ್ಲ ಅದೆಲ್ಲ ರವಿ ಸರ್ ಹೇಳ್ಕೊಟ್ಟಿದ್ದಾರೆ. ನಾನು ಭಯ ಪಟ್ಟಾಗ ಧೈರ್ಯ ತುಂಬಿದ್ದಾರೆ. Thanks Ravi sir.
ಮುಂದೆ ಮುಂದೆ ಹೇಳು, ಯಾರು ನಿನ್ ಕೋ ನಿನ್ ಜೊತೆ ಆಕ್ಟ್ ಮಾಡೋರೆಲ್ಲ ಹೆಂಗಿದ್ದಾರೆ? ಯಾರು ನಿಂಗೆ ಸಪೋರ್ಟ್ ಮಾಡ್ತಿದ್ದಾರೆ?
ಐಶು ಅಕ್ಕ ನಂಗೆ ತುಂಬ ಸಪೋರ್ಟ್ ಮಾಡಿದ್ರು.
ಹಾಂ.
ಆ, ಪ್ರತಿ ಆರ್ಟಿಸ್ಟನ್ನು ನನಗೆ ಹೆಲ್ಪ್ ಮಾಡಿದ್ದಾರೆ.
ಹಾಂ, ಆಮೇಲೆ ನಿಂಗೆ ತುಂಬ ಸಪೋರ್ಟ್ ಮಾಡ್ತಿರೋದು ಯಾರು?
All artist.
ತುಂಬ ಸಪೋರ್ಟ್ ಮಾಡ್ತಿರೋದು?
ಅಪ್ಪ, ಅಮ್ಮ.
ಹ್ಞೂ, ಅಪ್ಪ. ಅಪ್ಪ ಅಲ್ವಾ ನಿಮಗೆ?
ಹ್ಮ್.
ಎಲ್ಲ ಕೆಲಸ ಬಿಟ್ಟು ಹೇಳೋದು, ಅಪ್ಪ ರಿಟೈರ್ಡ್ ತಗೊಂಡು.
ನಮ್ಮ ನಮ್ಮಪ್ಪ ವಿಧಾನಸೌಧದಲ್ಲಿ ನನಗೋಸ್ಕರ ರಿಟೈರ್ ತಗೊಂಡು ಸೀರಿಯಲ್ಗೆ, ಅಂದರೆ
ಹಾಂ
ಸೀರಿಯಲ್ಗೆ ಆ್ಯಕ್ಟ್ ಮಾಡ್ಸೋದು ಕರ್ಕೊಂಬರ್ತಾರೆ.
ಆ್ಯಕ್ಟ್ ಮಾಡ್ಸೋದಕ್ಕೆ ಕರ್ಕೊ ಬರ್ತಿದ್ದಾರೆ. ಅಲ್ಲಿ ನನಗೆ ತಲೆ ಬಾಚ್ತಾರೆ, ಡ್ರೆಸ್ ಹಾಕ್ತಾರೆ, ಮೇಕಪ್ ಮಾಡ್ತಾರೆ. ಹ್ಞೂ, ಅಪ್ಪನಲ್ವ ಎಲ್ಲ ಮಾಡೋದು?
ಹ್ಮ್.
ಹ್ಞೂ. ಹಾಯ್, ನಮಸ್ತೆ. ನಾನು ರವಿ ತೇಜ. ಎಲ್ರಿಗೂ ಗೊತ್ತಿದೆ. ಆ, ನಾನು ಆ್ಯಕ್ಟ್ರಾಗಿ, ಸಿನಿಮಾ ಡೈರೆಕ್ಟ್ರಾಗಿ ಈಗ ಈ ಶಾಂಭವಿ ಸೀರಿಯಲ್ನ ಡೈರೆಕ್ಟ್ ಮಾಡ್ತಾ ಇದ್ದೇನೆ. ಅಂದರೆ ಉದಯ ಟಿ ವಿಯಿಂದನೇ ನನ್ನ ಕೆರಿಯರ್ ಶುರು ಮಾಡಿದ್ದು. ಆ, ಉದಯ ಟಿ ವಿನೇ ಎಲ್ಲ ಇದಕ್ಕೂ ಒಂದು ಮೈನ್ ಅಂತ ಹೇಳಬೇಕು. ಯಾಕೆಂದರೆ ಎಲ್ಲ ಇವಾಗ ಏನು ಬರ್ತಿದೆ ರಿಯಾಲಿಟಿ ಶೋಸು, ಒಳ್ಳೊಳ್ಳೆ ಧಾರಾವಾಹಿಗಳು, ಕಂಟೆಂಟ್ ಸೀರಿಯಲ್ಸ್ಗಳೆಲ್ಲ ಫಸ್ಟ್ ಶುರು ಮಾಡಿದ್ದೆ ಉ- ಉದಯ ಟಿ ವಿಯವರು. ನನಗೆ ನನ್ನ ನನ್ನ ಕೆರಿಯರ್ ಶುರು ಮಾಡಿದ್ದು, ನನಗೆ ಅನ್ನ ಸಿಕ್ಕಿದೆ ಉದಯ ಟಿ ವಿಯಿಂದ. ಇವತ್ತಿಗೂ ನನಗೆ ಒಂದು ಒಳ್ಳೆ ಹೆಸರು ಮತ್ತು ನನ್ನ ನನಗೆ ಒಂದು ಜೀವನ ಅಂತ ಸಿಕ್ಕಿರೋದು ಉದಯ ಟಿ ವಿಯಿಂದನೇ. ಫಸ್ಟ್ ನನ್ನ ಉದಯ ಟಿ ವಿಗೆ ಆಭಾರಿಯಾಗಿದ್ದೀನಿ ಆ್ಯಂಡ್ thanks ಹೇಳೋಕೆ ಇಷ್ಟಪಡ್ತೀನಿ. ಆ, ನಮ್ಮ ಉದಯ ಟಿ ವಿಲಿರುವಂಥ ಸೆಲ್ವನ್ ಸರ್ ಆಗಿರ್ಬೋದು, ಆ, ವಿಜಯ್ sir, Harish sir and Vinayak ಭಟ್ರು, ವೈಷ್ಣವಿ ಮೇಡಮ್ಮು, ತುಂಬ ಜನ ಇದ್ದಾರೆ. ಎಲ್ಲರೂ ಸಪೋರ್ಟಿವ್ ಆ್ಯಂಡ್ ಒಳ್ಳೆ ಕ್ರಿಯೇಟಿವ್ ಟೀಮ್ ಇದೆ ಅಲ್ಲಿ ಉದಯ ಟಿ ವಿ. ಸೊ ಹಾಗಾಗಿ ಈ ಶಾಂಭವಿ ಅಂತ ಒಂದು ಸೀರಿಯಲ್ ಬರೋಕ್ಕೆ ಕಾರಣ ಆಯಿತು. ಆ್ಯಂಡ್ ಉದಯ ಟಿ ವಿಲಿ ಯಾವಾಗ್ಲೂ ಒಂದು ಒಂದಷ್ಟು ಯೂನಿಕ್ ಆಗಿ ಯೋಚನೆ ಮಾಡ್ತಾ ಇರ್ತಾರೆ. ಕ- ಬೇರೆ ಥರ ಕಂಟೆಂಟ್ ಇರೋ ಸೀರಿಯಲ್ಗಳು ಮಾಡಬೇಕು ಅನ್ನೋದೇ ಅವ್ರದ್ದು ತಲೆಯಲ್ಲಿರುತ್ತೆ. ಹಾಗಾಗಿನೇ ಗೌರಿಪುರದ ಗಯ್ಯಾಳಿಗಳಾಗಿರ್ಬೋದು, ಶಾಂಭವಿ ಆಗಿರ್ಬೋದು, ನೆಕ್ಸ್ಟ್ ಸೂರ್ಯವಂಶ ಎಲ್ಲ ಬರ್ತಿರೋದೆಲ್ಲ ಒಂದು ಸ್ವಲ್ಪ ಡಿಫ್ರೆಂಟ್ ಜಾನರ್ ಕಥೆಗಳೇ ಬರ್ತಾ ಇದ್ದಾವೆ. ಆ್ಯಂಡ್ ಶಾಂಭವಿದೊಂದು ಸ್ಪೆಷಾಲಿಟಿ ಏನಪ್ಪ ಅಂದರೆ, ಕತೆ, ಇದ್ರ ಕತೆ ತುಂಬಾ ಸ್ಟ್ರಾಂಗ್ ಆಗಿದೆ. ಅಂಡ್ ಆ ದೇವರೇ ಎಲ್ಲದನ್ನು, ಶಾಂಭವಿ ದೇವಿನೇ ಎಲ್ಲರನ್ನೂ ಒಟ್ಟುಗೂಡಿಸ್ಬಿಟ್ಲು. ನಾನೇನು ಮಾಡೋದಕ್ಕೆ ಹೋಗ್ಲಿಲ್ಲ. ಆರ್ಟಿಸ್ಟ್ಗಳು ನಾನು ಹೇಳ್ತಾ ಇರೋದು, ಒಂದೊಂದು ಕ್ಯಾರೆಕ್ಟರ್ಗಳು ಅದು ಹೇಳಿ ಮಾಡಿಸ್ದಂಗೆ ರಿಯಾಲಿಟಿ ಜೀವನದಲ್ಲಿ ಏನಿರುತ್ತೆ ಹಂಗೆ ಇದ್ದಾರೆ ಎಲ್ಲ. ಸೊ ಅಂದ್ರೆ ಅಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ದಾರೆ. ಅಂಡ್ ಐಶ್ವರ್ಯ ಅವ್ರ ಬಗ್ಗೆ ನನ್ಗೆ ಸೀರಿಯಸ್ ಆಗಿ ಹೇಳ್ತೀನಿ, ನಾನು ಅವರು ಒಂದು ಸಿನಿಮಾ ಆ್ಯಕ್ಟ್ ಮಾಡಿದ್ವಿ, ನಾನು ಅವ್ರ ಪೇರಾಗಿ ಆ್ಯಕ್ಟ್ ಮಾಡಿದ್ದೆ. ನನ್ಗಲ್ಲಿ ಗೊತ್ತೇ ಆಗ್ಲಿಲ್ಲ. ಅಂದ್ರೆ ನಮ್ಗೆ ಇದ್ದಿದ್ದೆ ಒಂದು ಎರಡು ಮೂರು ಸೀನ್ ಅಷ್ಟೇ ಇದ್ದಿದ್ದು ನಮ್ಮ ಕಾಂಬಿನೇಷನ್ ಸೀನ್ಸ್ಗಳು. ಸೊ ನನ್ಗೆ ಗೊತ್ತೇ ಇರಲಿಲ್ಲ ಇಷ್ಟೊಳ್ಳೆ ಆರ್ಟಿಸ್ಟು ಅನ್ನೋದು ದೇವ್ರನಿಗೂ ಗೊತ್ತಿರಲಿಲ್ಲ. ಆ್ಯಂಡ್ ಅವ್ರ ಪಕ್ಕದಲ್ಲಿದ್ದಾರೆ ಅಂತ ಹೇಳ್ತಿಲ್ಲ, ತುಂಬಾ ಅದ್ಭುತವಾದ ನಟಿ. ನಾನು ನೋಡಿದ ಇಷ್ಟು ಕೆರಿಯರಲ್ಲಿ ನೋಡಿರೋದ್ರಲ್ಲಿ ಒಂದಷ್ಟು ಜನದಲ್ಲಿ ಇವರು ಒಬ್ರು. ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತಾರೆ, ತುಂಬಾ ಆ ಕ್ಯಾರೆಕ್ಟರ್ನ ಹೆಗ್ಲ ಮೇಲೆ ಹತ್ಕೊಂಡು ಹಂಗೆ ಹೋ- ಹೋಗ್ತಾ ಇದ್ರು ಅವರು. ಅಂಡ್ ರೋಹಿತ್ ಸರ್ ಅಂತ, ರೋಹಿತ್ ನಾಯರ್ ಅಂತೇಳಿ ನಮ್ಗೆ ಬಹಳ ಫೇವ್ರೆಟ್ ಆಕ್ಟ್ರು. ನನ್ಗೆ ಅದೇನೋ ಗೊತ್ತಿಲ್ಲ, ಆ ಕ್ಯಾರೆಕ್ಟ್ರು ಅವ್ರು ಮಾಡಿದಾಗೆಲ್ಲ ನಾವೇ ನನ್ನ ನಾನೇ ಕಣ್ಣಲ್ಲಿ ನೀರ್ ಹಾಕೋತಿದ್ದೆ, ಅದು ಹಂಗೆ ಕ್ಯಾರಿ ಆಗಿತ್ತು. ಅವ್ರು ಚೆನ್ನಾಗಿ ಮಾಡಿದ್ರು. ಅಂಡ್ ರಚನಾ ಆ ಹೊಸಬ್ಳು ಪಾಪ, ಫಸ್ಟ್ ನಮ್ ಕೈಲಿ ಬೈಸ್ಕೊಂಡು ಗೀಸ್ಕೊಂಡು ಅಲ್ವಾ, ಹ್ಮ್ ಅಲ್ಲ ಮಗಳೇ. ಆ, ಇವಾಗಂತೂ ಎಷ್ಟು ಡೆವಲಪ್ ಆಗ್ಬಿಟ್ಟಿದ್ದಾಳೆ ಅವಳು ಅಂದ್ರೆ, ನಾನೇ ಈಗ ಆ, ಭೈರವಿ ತೆಲುಗು ನಡೀತಿದೆ, ನಾವೇ ಮಾಡ್ತಾ ಇದೀವಿ, ನಮ್ಮ ಟೀಮೇ ಮಾಡ್ತಾ ಇದೀವಿ. ಸೊ ನನ್ಗೆ ಅವಳೇ ಬೇಕು ಅಂತ ನಾನೇ ಹಠ ಹಿಡ್ಕೊಂಡು ಕೂತ್ಕೊಂಡ್ಬಿಟ್ಟೆ. ಆ, ಇಲ್ಲ ಅಲ್ಲಿ ಅಲ್ಲಿ ಕೇಳ್ತಾರೆ, ಏ ಚಾನ್ಸೇ ಇಲ್ಲ, ರೆಡಿ ಮಾಡ್ಬಿಟ್ಟಿದೀವಿ ಅವಳನ್ನ. ಇವಾಗ ನಮ್ಗೆ ಈಸಿ ಹ್ಯಾಂಡಲ್ ಮಾಡಕ್ ಈಸಿ, ಮಕ್ಕಳನ್ನ ಹ್ಯಾಂಡಲ್ ಮಾಡೋದು ಬಹಳ ಕಷ್ಟ ಆ, ಅಲ್ವಾ? ಮೊದಲು ಅಪ್ಪ ಅಮ್ಮಂದಿರಿಗೆ ಅವ್ರನ್ನ ಹ್ಯಾಂಡಲ್ ಮಾಡೋಕ್ಕಾಗಲ್ಲ, ಇನ್ನು ನಾವು ಹೆಂಗೆ ಹ್ಯಾಂಡಲ್ ಮಾಡೋದು? ಬಟ್ ನಿಜ ಹೇಳ್ತೀನಿ, ಆ ವಿಷಯದಲ್ಲಿ ಮಾತ್ರ ಇವಳು ಪರ್ಫೆಕ್ಟ್, ಕಷ್ಟ ಇಲ್ಲ ಹ್ಯಾಂಡಲ್ ಮಾಡೋದಕ್ಕೆ. ಆಮೇಲೆ ಪ್ರತಿಯೊಂದು ಆರ್ಟಿಸ್ಟ್, ಡಾಲಿ ಅಣ್ಣ ಆಗಿರ್ಬೋದು, ಅಂಬುಜಮ್ಮ ಆಗಿರ್ಬೋದು, ಪೂಜಿತಾ, ರೂಪ, ಶ್ಯಾಮಲಮ್ಮ, ಆ ನನ್ಗೆ ಪರ್ಸನಲ್ ಆಗಿ ಬಹಳ ಇಷ್ಟ ಅಂದ್ರೆ ನಮ್ ಚೇತನ್, ಚೇತನ್ ಗಂಧರ್ವ ಅದ್ಭುತ ನಟ. ನನ್ ನನ್ಗೆ ತಲೆಯಲ್ಲಿ ಇವತ್ತು ಇದೆ, ನಾನು ನೆಕ್ಸ್ಟ್ ಒಂದು ಸಿನಿಮಾ ಮಾಡಿದ್ರೆ ನನ್ ಅದೇನೋ ಮಾಡ್ಬೇಕು ಅವ್ನಿಗೆ ಅಂತ ಅಷ್ಟು. ಆಮೇಲೆ ಅಷ್ಟು ಹಂಬಲ್, ಡೆಡಿಕೇಶನ್. ಒಬ್ಬ ಆರ್ಟಿಸ್ಟ್ ಒಂದು ಟೀಮ್ಗೆ ಏನ್ ಬೆಲೆ ಕೊಡಬೇಕು, ಒಬ್ಬ ಡೈರೆಕ್ಟರ್ಗೆ ಏನ್ ಬೆಲೆ ಕೊಡಬೇಕು, ನಾನ್ ಟೀಮಲ್ಲಿ ಹೆಂಗಿರ್ಬೇಕು, ಅಷ್ಟು ನೀಟ್ ಕಂಪ್ಲೀಟ್ ಆಗಿ ಗೊತ್ತಿದೆ. ಓಕೆ, ಇಲ್ಲಿ ಅಂಡ್ ವಿನಯ್ ಅಂತ ಮಾಡ್ತಿದ್ರು, ಹೇಳ್ದೆ ಕೇಳ್ದೆ ಬಿಗ್ ಬಾಸ್ಗೆ ಹೋಗ್ಬಿಟ್ರು, ಹೇಳ್ದೆ ಕೇಳ್ದೆ ಹೋಗ್ಬಿಟ್ರು. ಆದ್ರೆ ನನಗೆ ಗೊತ್ತಿತ್ತು, because ನಾನು ಇಂಡಸ್ಟ್ರಿಲಿ ಇಪ್ಪತ್ತೆರಡು ವರ್ಷದಿಂದ ಇದ್ದೀನಿ, ಯಾವ್ದು ಎಲ್ಲಿ ಏನ್ ನಡೀತಿದೆ ಅಂತ ನನ್ಗೆ ಗೊತ್ತಿತ್ತು. ನಾನು ಅದಕ್ಕೆ ಕಥೆಯಲ್ಲಿ ಹಂಗೆ ನೀಟಾಗಿ ಪ್ಲಾನ್ ಮಾಡ್ಕೊಂಡ್ಬಿಟ್ಟು ಹಂಗೆ ಸೈಡಿಗೆ ಎತ್ತಿಟ್ಬಿಟ್ವಿ. ಗೊತ್ತಿಲ್ಲ ನೆಕ್ಸ್ಟ್ ಚ ಇದು ನಮ್ಮ ಇ ಪಿ ಎಲ್ಲ ಉಷಾ ಮೇಡಮ್ ಇ ಪಿ ಅವರು ಬರ್ಲಿ ಸರ್ ಬರ್ಲಿ ಅಂತಿದ್ದಾರೆ.
ಎಲ್ಲರಿಗೂ ನಮಸ್ಕಾರ, ನಾನು ಸುನಿ ಮಾತಾಡ್ತಾ ಇದ್ದೀನಿ. ಇವತ್ತು ನಮ್ಮ ಶಾಂಭವಿ ಸೀರಿಯಲ್ನ ನೂರನೇ ಎಪಿಸೋಡ್ನ ಒಂದು ಸಂತಸ ಹಂಚ್ಕೊಳ್ಳೋಕ್ಕೆ ಕಾವೇರಿ ವನಿತಾ ಸೇವಾಶ್ರಮಕ್ಕೆ ಬಂದು ಇಲ್ಲೊಂದು ಅನ್ನ ಸಂತರ್ಪಣೆ ಈ ರೀತಿ ಒಂದಷ್ಟು ಕಾರ್ಯಕ್ರಮಗಳ ಆಯೋಜಿಸ್ಕೊಂಡಿದ್ದೀವಿ. ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ನಾನು ಫಿಲಮ್ ಡೈರೆಕ್ಷನಲ್ಲಿದ್ದೆ. ಬಟ್ ಪುಗುಳ್ಮಣಿ ಅವ್ರದ್ದು ಒಂದು ಕತೆ ಕೇಳಿದಾಗ ಅವರು ಇದಕ್ಕೂ ಮುಂಚೆ ಅಂದ್ರೆ ಬೇಬಿ ಶ್ಯಾಮಲಿ ಇವ್ರದ್ದೆಲ್ಲಾರ್ದು ಸಿನಿಮಾಗಳು ಹೆಚ್ಚು ಕಮ್ಮಿ ಅವರು ಎಲ್ಲಾ ದೈವ ಸಿನಿಮಾಗಳನ್ನ ಬರ್ದಿರೋ ಅಂಥವ್ರು, ಹಿಟ್ ಸ್ಟೋರಿ ರೈಟರ್ಸ್. ಸೊ ಅವ್ರ ಕತೆ ಕೇಳಿದಾಗ ನಮಗೆ ತುಂಬಾ ಇಂಟ್ರೆಸ್ಟಿಂಗ್ ಅನಿಸ್ತು. ಸೊ ಅದನ್ನ ನಾವು ಉದಯ ಟಿವಿಗೆ ಪಿಚ್ ಮಾಡಿದಾಗ ಅವರು ಒಪ್ಕೊಂಡು ಸರಿ ಸೀರಿಯಲ್ ಪ್ರೊಡಕ್ಷನ್ ಕೊಟ್ಟರು. ಸೊ ಅದನ್ನ ಶಾಂಭವಿ ಅಂದ್ರೆ ಇದು ರೆಗ್ಯುಲರ್ ಸೀರಿಯಲ್ ತರ ನಾವು ಮಾಡಿಲ್ಲ. ಎವ್ರಿ ಟೆನ್ ಎಪಿಸೋಡ್ಸ್ಗೆ ನೀವು ನೋಡ್ತಾ ಇದ್ರೆ ಒಂದು ಕತೆ ಚೇಂಜ್ ಆಗ್ತಾ ಇರುತ್ತೆ. ಅಂದ್ರೆ ಎವ್ರಿ ಎಪಿಸೋಡ್ ಇಂಟ್ರೆಸ್ಟಿಂಗ್ ಆಗಿ ಇಡಬೇಕು, ಒಂದು ಸಿನಿಮಾ ತರನೇ ಟ್ರೀಟ್ ಮಾಡಿ ಇದನ್ನ ತುಂಬಾ ಸೀಟೆಡ್ಜ್ ತರದ್ದು, ಅಂದ್ರೆ ಒಂದು ದೈವಿಕತ್ವನೂ ಇದೆ, ಮತ್ತೆ ಫ್ಯಾಮಿಲಿ ಬಾಂಡಿಂಗ್ಸು ಇದೆ, ಮತ್ತೆ ಒಂಚೂರು ಹ್ಯೂಮರ್, ಇವು ಮೂರು ಮಿಕ್ಸಪ್ ಮಾಡಿ ಮಾಡಿದಂಥ ಸೀರಿಯಲ್ ಇದು. ಸೊ ಜನದ್ದು ತುಂಬಾ ಒಳ್ಳೆ ರೆಸ್ಪಾನ್ಸ್ ಇದೆ. ಉದಯ ಟಿವಿಗೆ ಇವತ್ತು ನಂಬರ್ ಒನ್ ಪೊಸಿಷನ್ ಇದ್ದೀವಿ ಶಾಂಭವಿ ಸೀರಿಯಲ್. ಸೊ ಈ ಎಲ್ಲಾ ಖುಷಿ ವಿಷಯಗಳನ್ನ ಹಂಚ್ಕೊಳ್ಳೋಕೆ ನಿಮ್ ಜೊತೆ ಬಂದಿದ್ದೀವಿ. ಜೊತೆಗೆ ಆ, ಇಲ್ಲಿ ಕರ್ನಾಟಕದಲ್ಲಿ ಈ ಜನ ತೋರಿಸಿರೋ ಪ್ರೀತಿ ನೋಡಿ ಇದು ತೆಲುಗು ಈಗ ನಾವು ಅಂದ್ರೆ ಶಾಂಭವಿ ಅಲ್ಲಿ ಭೈರವಿ ಅನ್ನೋ ಹೆಸರಲ್ಲಿ ಈ ಸೀರಿಯಲ್ನ ಮತ್ತೆ ಶೂಟ್ ಮಾಡ್ತಾ ಇದೀವಿ. ಮತ್ತೆ ಈ ಕತೆ ತಗೊಂಡು ಮರಾಠಿ ಇನ್ನಿತರ ಲ್ಯಾಂಗ್ವೇಜ್ಗಳಲ್ಲೂ ಸನ್ ನೆಟ್ವರ್ಕ್ ಅಲ್ಲಿ ಈ ಸೀರಿಯಲ್ ಬರ್ತಾ ಇದೆ. ಸೊ ಜನ ತುಂಬಾ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದಾರೆ. ಅಂದ್ರೆ ಟಿ ಆರ್ ಪಿ ವೈಸ್ ತುಂಬಾ ಚೆನ್ನಾಗಿ ಸಿಗ್ತಾ ಇದೆ. ಸೊ ಅವ್ರದ್ದು ಮತ್ತೆ ಕೆಲವು ಶಿವಮೊಗ್ಗ ಅಲ್ಲೆಲ್ಲ ಪ್ರಶ್ನೋತ್ತರ ಚಟುವಟಿಕೆಗಳು ಇಟ್ಟಾಗಲೂ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು. ಸೊ ಚೆನ್ನಾಗಿ ಹೋಗ್ತಿದೆ ಈ ಸೀರಿಯಲ್, ತುಂಬಾ ಖುಷಿ ಇದೆ.
ಬೇರೆ ಮಾಡ್ತಾ ಇದ್ದಾರೆ, ಮಾಡ್ತಾರೆ.
ಇಲ್ಲ ಇಲ್ಲ, ರಿಮೇಕ್ ಅಂದ್ರೆ ಶೂಟೇ ಆಗ್ತಿದೆ ಅಲ್ಲಿ, ಅಲ್ಲಿನ ಆರ್ಟಿಸ್ಟ್ಗಳು. ಹಾ, ಆ ರೀತಿ ಸರ್.
ಇಲ್ಲಿ ಕಲಾವಿದರು ಯಾರು? ಇಲ್ಲಿ ಕಲಾವಿದರು ಯಾರು?
ಇಲ್ಲಿ ಐಶ್ವರ್ಯ ಸಿಂಧೋಗಿ ಮತ್ತೆ ಬೇಬಿ ರಚನಾ ಬೆ- ಶಾಂಭವಿ ಪಾತ್ರದಲ್ಲಿದ್ರೆ, ಮತ್ತೆ ಐಶ್ವರ್ಯ ಸಿಂಧೋಗಿ ಅವ್ರ ತಾಯಿ ಪಾತ್ರ ಆ, ತುಂಬಾ ಮೇನು. ಮತ್ತೆ ಚೇತನ್ ಆ, ಒಂದು ನೆಗೆಟಿವ್ ರೋಲ್ ಅಲ್ಲಿ ಕಾಣಿಸ್ಕೊತಾರೆ. ಹೀರೋ ಬೇಬಿ ಶ ಅಲ್ಲ ಸಾರಿ ಬೇಬಿ ರಚನಾನೇ ಹೀರೋಯಿನ್. ಅಂದ್ರೆ ಶಾಂಭವಿ ಕ್ಯಾರೆಕ್ಟರ್ ಅವ್ರು ಇರೋದ್ರಿಂದ ಅವರು, ಮತ್ತೆ ಐಶ್ವರ್ಯ ಸಿಂಧೋಗಿ ಮತ್ತೆ ಚೇತನ್ ಅವರು, ಹರೀಶ್, ಈ ರೀತಿ ಒಂದಷ್ಟು ಪ್ರಮುಖ ಕಲಾವಿದರಿದ್ದಾರೆ.
ಇದು ಯಾವ ತರ ಕಥೆ ಹೋಗ್ಬೋದು? ಸಾಂಬಾರ್ ಭಕ್ತಿ ಪ್ರಧಾನ.
ಭಕ್ತಿ ಪ್ರಧಾನ ಸಾಮಾಜಿಕತೆ ಅಂದ್ರೆ ಅಫ್ಕೋರ್ಸ್ ನೀವು ಬೇಬಿ ಶಾಂಭವಿ ಮೂವೀಸ್ ನೋಡಿದ್ರೆ ಒಂದು ಚೆನ್ನಾಗಿ ಕನೆಕ್ಟ್ ಆಗ್ತೀರಾ. ಸ್ಟಾರ್ಟಿಂಗ್ ಅಲ್ಲಿ ಅಂದ್ರೆ ಸ್ಟಾರ್ಟಿಂಗ್ ಎಪಿಸೋಡ್ಸ್ಗಳಲ್ಲಿ ಒಂದು ಮಗು ಕಾಣೆ ಆಗುತ್ತೆ, ತುಂಬಾ ಒಂದು ಅಗರ್ಭ ಶ್ರೀಮಂತರ ಮಗು ಒಂದು ಕಾಣೆ ಆಗುತ್ತೆ. ಸೊ ಅದನ್ನ ವಿಲನ್ ಅವರು ಅಂದ್ರೆ ಆ ಆಸ್ತಿ ಆಸೆಗೋಸ್ಕರ ಆ ಮಗುನ ಒಂದು ದೇವಸ್ಥಾನ ಕಟ್ತಿರೋ ದೇವಸ್ಥಾನದ ಗರ್ಭಗುಡಿ ಕೆಳಗಡೆ ಹೂತಾಕ್ತಾರೆ. ಆ ಆ ನಂತರ ಅಲ್ಲಿ ಅದ್ರ ಬದಲು ಆ ದೇವಿನೇ ಆ ಮಗು ರೂಪದಲ್ಲಿ ಬಂದು ಈ ಫ್ಯಾಮಿಲಿ ಜೊತೆ ನಿಲ್ಲ ಅಂತ ಒಂದು ಕತೆ ಶುರು ಆಗುತ್ತೆ. ಆಮೇಲೆ ಎಪಿಸೋಡ್ಸ್ ವೈಸ್ ಕತೆ ಟ್ವಿಸ್ಟ್ ಅಂಡ್ ಟರ್ನ್ಸ್ ತಗೊಳ್ತಾ ಹೋಗುತ್ತೆ.
ಈಗ ಎಷ್ಟು ಎಪಿಸೋಡ್ ರೆಡಿ ಇದೆ?
ಈಗ ನೂರು ಎಪಿಸೋಡ್ ಬಿತ್ತರ ಆಗಿದೆ, ಒಳ್ಳೆ ಟಿ ಆರ್ ಪಿ ಬಂದಿದೆ. ಇದು ಬಿಟ್ಟು ಈಗ ನಮ್ಮ ಬ್ಯಾಂಕಲ್ಲಿ ಒಂದಷ್ಟು ಎಪಿಸೋಡ್ಸ್ ಇದೆ, ಮತ್ತೆ ಶೂಟಿಂಗ್ ನಡೀತಾನೆ ಇದೆ.
ಸರ್, ತೆಲುಗು ತೆಲುಗು ಅಂದ್ರೆ ತೆಲುಗು ಹೋಗ್ತಾ ಇದ್ರಲ್ಲ, ಅದಕ್ಕೂ ನೀವೇ ಪ್ರೊಡಕ್ಷನ್?
ಹೌದು, ನಾವೇ ಪ್ರೊಡಕ್ಷನ್.
ಬೇರೆ ಇವರೇ ಇಲ್ಲ, ಬೇರೆ
ಆ?
ಹಾ
ತೆಲುಗು ಡೈರೆಕ್ಟರ್
ಇಲ್ಲ, ನಮ್ಮವರೊಬ್ರು ಮಾಡ್ತಾರೆ, ಇನ್ನ ರಿವೀಲ್ ಮಾಡಿಲ್ಲ,
ನಿಮ್ಮ ಕನ್ನಡ ಡೈರೆಕ್ಟರ್
ಆ, ಇನ್ನ ರಿವೀಲ್ ಮಾಡಿಲ್ಲ ಅವ್ರದ್ದು ಲಾಂಚ್.
ಅಲ್ಲ, ಈಗ ಕನ್ನಡ ಡೈರೆಕ್ಟರ್
ಎಪಿಸೋಡ್ಸ್ ಡೈರೆಕ್ಟರ್ಗಳು ರವಿತೇಜ ಸರ್ ಮಾಡ್ತಾ ಇದ್ದಾರೆ. ಅವರೇ ಅಂದ್ರೆ ಪಾಪ ಎಲ್ಲ ಎ ಟು ಝೆಡ್ ಓಡಾಡೋದೆಲ್ಲ ರವಿತೇಜ ಸರೇ ಈಗ ಕೈಗೊಂಡಿದ್ದಾರೆ.
ಅಂದ್ರೆ ಅವರು ಡೈರೆಕ್ಟರ್ ಅವರೇನಾ?
ಹೌದು,
ಸಂಗೀತ,
ಮ್ಯೂಸಿಕ್ ಎಪಿಸೋಡ್ಸ್ ವೈಸ್ ಚೇಂಜ್ ಆಗ್ತಾ ಇರುತ್ತೆ.
ಛಾಯಾಗ್ರಹಣ?
ಛಾಯಾಗ್ರಹಣ ಅವರು ಸಂತು, ಛಾಯಾಗ್ರಹಣ ಸಂತು ಸರ್ ಮಾಡ್ತಾರೆ. ಸ್ಟಾರ್ಟಿಂಗ್ ಇವ್ರು ಮಾಡೋದು ಮನು ಎಪ್ಲಾರ್ ಶುರು ಮಾಡಿದ್ರು.
ಧ್ವನಿ ಅಪಾರ.
ಹಾ, ಈಗ ಸಂತು ಅವ್ರು ಮಾಡ್ತಾರೆ.
ಸಂಕಲನ, ಎಡಿಟ್
ಆ? ಚಂದ್ರಹಾಸ್ ಮಾಡ್ತಾರೆ ಅವರು, ಕುಂಭರಾಶಿ ಡೈರೆಕ್ಟರ್ ಮಾಡಿದ್ರಲ್ಲ ಅವ್ರು ಚಂದ್ರಹಾಸ್.
ಇದುವರೆಗೆ ಎಲ್ಲೆಲ್ಲಿ ಶೂಟ್ ಮಾಡಿದ್ರೆ? ಇದು ಬೆಂಗಳೂರು
ಹಾ, ಕರ್ನಾಟಕದಲ್ಲೇ ಶೂಟ್ ಮಾಡಿರೋದೆಲ್ಲ.
ಕರ್ನಾಟಕದಲ್ಲಿ ಪ್ಲೇಸ್ ಅಂತ
ಆ, ಕನಕಪುರ, ಹೆಸರುಘಟ್ಟ ಸುತ್ತಮುತ್ತನೂ ಮಾಡಿದ್ವಿ. ಮತ್ತೆ ಒಂದಷ್ಟು ದೇವಸ್ಥಾನಗಳು ಈ ರೀತಿ ಮಂಗಳೂರು ಈ ಕಡೆ ಎಲ್ಲ ಮಾಡ್ತಾರೆ.
ಬೇರೆಯವ್ರಿಗೆ ಯಾವ ಈ ಥರ ಕ್ಯಾಂಪೇನ್ಗೆ ಹೋಗಿಲ್ಲ?
ಎಲ್ಲಿ ಸರ್?
ಬೇರೆಯವ್ರಿಗೆ ಕ್ಯಾಂಪೇನ್ ಹೋಗಿದ್ದಾರೆ ಕರ್ನಾಟಕ ಕರ್ನಾಟಕ
ಹಾ ಹೌದು, ಶಿವಮೊಗ್ಗ, ಭದ್ರಾವತಿ, ದಾವಣಗೆರೆ ಈ ಕಡೆ ಎಲ್ಲ ಹೋಗಿದ್ದೀವಿ.
ಯಾವ ರೀತಿ ರೆಸ್ಪಾನ್ಸ್?
ಜನ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಇದೆ. ಕ- ಇದು ಪ್ರಶ್ನೋತ್ತರ ಚಟುವಟಿಕೆಗಳು ಇಟ್ಟಿದ್ದು. ಸೊ ತುಂಬಾ ಜನ ಬಂದು, ಎಸ್ಪೆಷಲ್ ಲೇಡೀಸ್ ಬಂದು ತುಂಬಾ ಕ್ವಶನ್ಸ್ ಕೇಳಿದ್ರು.
ಸರ್, ಹಿರಿತೆರೆಗೂ ಕಿರಿತೆರೆಗೂ ನಿಮಗೇನಾದ್ರೂ ವ್ಯತ್ಯಾಸ ಕಾಣಿಸ್ತಾ?
ಹಾ, ಅಫ್ಕೋರ್ಸ್ ಬೆಳ್ಳಿತೆರೆ ಅಂದ್ರೆ ಟು ಬಿ ಫ್ರ್ಯಾಂಕ್ ಎಲ್ಲರೂ ಸಿನಿಮಾ ದೊಡ್ಡದು ಅನ್ಕೋತಾರೆ. ಬಟ್ ಸಿನಿಮಾದಲ್ಲಿ ತುಂಬಾ ಫ್ರೀಡಮ್ ಇರುತ್ತೆ ನಮ್ಗೆ ರೈಟಿಂಗಿಗೆ. ಅಂದ್ರೆ ನೀವೇ ನೋಡಿ, ಎರಡೂವರೆ ಅವರ್ ನಾವು ಸಿನಿಮಾ ತೋರ್ಸೋದಕ್ಕೆ ಎರಡರಿಂದ ಎರಡೂವರೆ ಅವರು ಆಲ್ಮೋಸ್ಟ್ ಒನ್ ಇಯರ್ ತಗೊಳ್ತೀವಿ ನಾವು. ಬಟ್ ಇಲ್ಲಿ every day half an hour ತೋರಿಸ್ಬೇಕು. ಸೊ ತುಂಬಾ ಚಾಲೆಂಜಿಂಗ್ ಇದೆ ಅಲ್ಲಿ ರೈಟರ್ಸ್, ಟೆಕ್ನಿಷಿಯನ್ಸ್ಗೂ. ನಾನು ಸಲ್ಯೂಟ್ ಮಾಡ್ತೀನಿ ಸೀರಿಯಲ್ ಟೆಕ್ನಿಷಿಯನ್ಸ್ ಇದ್ರಲ್ಲ, ಪಾಪ ಎಲ್ಲರೂ ಡೇ ಅಂಡ್ ನೈಟ್ ವರ್ಕ್ ಮಾಡ್ತಾರೆ. ಎಸ್ಪೆಷಲಿ ಉದಯದಲ್ಲಂತೂ ಡಬ್ಬಿಂಗ್ ಕೂಡ ಮಾಡ್ತೀವಿ. ಸೊ ತುಂಬಾ ಎಫರ್ಟ್ ಹಾಕ್ತಾರೆ ಸೀರಿಯಲ್ ಟೆಕ್ನಿಷಿಯನ್ಸ್. ಸೊ ಅವರಿಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು. ನಾವು ತುಂಬಾ ಫ್ರೀಡಮ್ ತಗೊಂಡ್ ಮಾಡ್ತೀವಿ ಸಿನಿಮಾದವರು. ಅಂದ್ರೆ ನಾವು ಫೈನಲ್ ಕ್ವಾಲಿಟಿವರೆಗೂ ನೋಡ್ತೀವಿ, ಇಲ್ಲೂ ಕ್ವಾಲಿಟಿ ಕಾಂಪ್ರಮೈಸ್ ಆಗ್ದಂಗೆ ತುಂಬಾ ಎಫರ್ಟ್ ಹಾಕಿ ಮಾಡ್ತಾರೆ. ಸೊ ಇಲ್ಲಿ ಟೆಕ್ನಿಷಿಯನ್ಸ್ಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು.
ಯಾವ ರೀತಿ ಹಿರಿತರೆ ಕಿರಿತರೆ?
Cinema easy ಈಸಿ.
ನಿಮ್ಮ
ಆಮೇಲೆ ಸಿನಿಮಾ ನಮಗೆ ನೋಡಿದ್ಮೇಲೂ, ಪ್ರಿವ್ಯೂ ನೋಡಿದ್ಮೇಲೆ ಇದು ಯಾಕೋ ಸರಿ ಬಂದಿಲ್ಲ, ರೀಶೂಟ್ ಇದೆ. ಇಲ್ಲ ಅವಕಾಶ ಇರಲ್ಲ. ಯಾಕಂದ್ರೆ ಆ, ಕಟ್ಟು ಕಟ್ಟಿರ್ತೀವಿ. ಅಂದ್ರೆ ಇವತ್ತು ಶೂಟ್ ಮಾಡ್ತೀವಿ ಅಂದ್ರೆ ಇನ್ನು ಹನ್ನೊಂದನೇ ದಿವಸಕ್ಕೆ ಇದು ಟೆಲಿಕಾಸ್ಟ್ ಆಗ್ತಾ ಇರುತ್ತೆ. ಆಮೇಲೆ ನಾವು ಮುಂದೆ ಹೋಗ್ಬಿಟ್ಟಿರ್ತೀವಿ, ನೆಕ್ಸ್ಟ್ ಡೇ ಶೂಟ್ ಮಾಡ್ತಿರ್ತೀವಿ, ಅದು ಸರಿ ಬಂದಿಲ್ಲ ಅಂದ್ರೂ ಚಾನ್ಸ್ ಇಲ್ಲ. ಬಟ್ ಏನು ಅಂದ್ರೆ ಅವತ್ತು ಅರ್ಧ ಅವರ್ ನೋಡಿ ಬಿಟ್ಬಿಡ್ತಾರೆ. ಸಿನಿಮಾ ಹಂಗಲ್ಲ, ಲೈಫ್ ಟೈಮ್ ಇಳ್ಕೊಂತಾರೆ ನಮ್ಮನ್ನ.
ಈಗ ಮುಂದೆ ನೂರು ಎಪಿಸೋಡ್ ಆಗುತ್ತೆ, ಬೇರೆ ಕನ್ನಡ ಬೇರೆ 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 ಕಲಾವಿದರು ಸೇರ್ಪಡೆ ಆಗ್ತಾರೆ.
ಬೇರೆ ಹಾ ಆಗ್ತಾ ಇರುತ್ತೆ. ಅದು ಸೀರಿಯಲ್ ಅಲ್ವಾ, ಅದು ಹೋಗ್ತಾ ಇರುತ್ತೆ. ನೀವೇ ನೋಡಿದ್ರೆ ಕೆಲವೊಂದು ಚೇಂಜ್ ಆಗ್ತಿದ್ರು ಪ್ರೊಡಕ್ಷನ್ ಅವ್ರಿಗೂ ಗೊತ್ತಾಗಲ್ಲ. ಅಂದ್ರೆ ಗಮನಕ್ಕೆ ತಂದಿರ್ತಾರೆ, ಬಟ್ ನಾವ್ ಇನ್ನೊಬ್ರನ್ನ ಇಟ್ಟಿರ್ತೀವಿ. ಸೊ ತುಂಬಾ ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾ ಇದ್ದಾರೆ.
ಈಗ ಸೀರಿಯಲ್ ಬರೋ ಕಾರಣ ಯಾರು?
ಸಿನಿಮಾದಿಂದ
ಸ್ಫೂರ್ತಿ, ಅಫ್ಕೋರ್ಸ್ ಫೈನಾನ್ಷಿಯಲ್ ಸ್ಫೂರ್ತಿ. ಅಂದ್ರೆ ಸೀರಿಯಲ್ ಅಂದ್ರೆ ಫಿಕ್ಸ್ಡ್ ಅಮೌಂಟ್. ಸಿನಿಮಾ ಈಗ ನೀವು ನೋಡಿದ್ರೆ ಫ್ಲಕ್ಚುಯೇಷನ್ ಒಂದು ಆರಕ್ಕೆ ಇಳುತ್ತೆ, ಇನ್ನೊಂದು ಮೂರಕ್ಕೆ ಇಳಿಯುತ್ತೆ. ಅಟ್ಲೀಸ್ಟ್ ಒಂದು ಬ್ಯಾಲೆನ್ಸ್ಗೆ, ಫ್ಯಾಮಿಲಿ ರೆವಿನ್ಯೂಗೆ ಒಂದು ಫ್ರೀಕ್ವೆಂಟ್ ಆಗಿ ಇರ್ಲಿ ಅನ್ನೋ ಕಾರಣಕ್ಕೆ ಸೀರಿಯಲ್ ಅನ್ಕೊಂಡು. ಬಟ್ ಈ ಕತೆ ಕೇಳಿದಾಗ ಈ ಕತೆ ಮಾಡ್ಲೇಬೇಕು ಅಂತ ತುಂಬಾ ಆಸೆ ಇತ್ತು. ಅಂದ್ರೆ ಆಫ್ಟರ್ ಸಿಂಪಲ್ ಆನ್ ಟೈಮ್ ಇಂದನೂ ಒಂದು ಸೀರಿಯಲ್ ಪ್ರೊಡಕ್ಷನ್ ಮಾಡೋಣ ಅಂತ ಇತ್ತು ಐಡಿಯಾ. ಸಿನಿಮಾ ಪ್ರೊಡಕ್ಷನ್ಗೆ ಯಾವಾಗ ಇಳಿದಿದ್ದು ಅವಾಗಲೇ ಚಾನಲ್ ಅವ್ರು ಕರೆದಿದ್ರು, ಬೇರೆ ಚಾನಲ್ಗಳು. ಬಟ್ ಈಗ ಈ ಕತೆ ಕೇಳಿದ್ಮೇಲೆ ಇದನ್ನ ಮಾಡ್ಲೇಬೇಕು ಅನ್ಸ್ತು. ಗ್ರಾಫಿಕ್ ಇದೆಲ್ಲ ಇರೋದ್ರಿಂದ ಸ್ವಲ್ಪ ಬಜೆಟ್ ಜಾಸ್ತಿ ಆಗ್ತಿದೆ. ಸ್ಟಿಲ್ ನಮ್ಗೆ ಪ್ರಾಫಿಟ್ ಅಲ್ಲೂ ಇದೀವಿ, ಮತ್ತೆ ಜನ ರೆಸ್ಪಾನ್ಸ್ ಮಾಡಿದ್ರೆ ತುಂಬಾ ಖುಷಿ ಇದೆ.
ಎಷ್ಟು ಪರ್ಸೆಂಟ್ ಮಾಡ್ಬೋದು?
ಡಿಪೆಂಡ್ಸ್ ಎಪಿಸೋಡ್. ಒಂದು ಎಪಿಸೋಡ್ ಅಲ್ಲಿ ದೈವಿಕತೆ ಇದ್ದಾಗ ತುಂಬಾ ಇರುತ್ತೆ, ಒಂದು ಎಪಿಸೋಡ್ ಅಲ್ಲಿ ಝೀರೋ ಇರುತ್ತೆ.
ಇಲ್ಲ, ಒಟ್ಟು ಮುಂದೆ ಎಷ್ಟು ಎಪಿಸೋಡ್ ಮಾಡಿದ್ದೀರಾ? ಪರ್ಮಿಷನ್?
ಪರ್ಮಿಷನ್ ಅವರು ಅಂದ್ರೆ ಕತೆ ಚುಮ್ ತುಂಬಾ ಚೆನ್ನಾಗಿರೋದ್ರಿಂದ ಈಗ ನಿಲ್ಸಿ ಆ ರೀತಿ ಏನೂ ಇಲ್ಲ. ಈಗ ಎಷ್ಟಾಗುತ್ತೋ ಅಷ್ಟು ಮಾಡಿ ಅಂತ. ಬಟ್ ಕತೆ ಎಲ್ಲಿವರೆಗೂ ಹೋಗುತ್ತೋ ಅಲ್ಲಿವರೆಗೂ ಮಾಡ್ತೀವಿ. ಜನದ ರೆಸ್ಪಾನ್ಸ್ ಇದೆ. ಆ ರವಿತೇಜ ಅವರು ಮತ್ತೆ ಇನ್ನೊಂದಷ್ಟು ಹೊಸ ಟೆಕ್ನಿಷಿಯನ್ಸ್.
ನೀವೇನೋ ಇದರಲ್ಲಿ ಇನ್ನೂ ಆಗಿಲ್ಲ?
ಇಲ್ಲ ಇಲ್ಲ ಆ, ಇಲ್ಲ ಸ್ಟಾರ್ಟಿಂಗ್ ಒಂದಷ್ಟು ಎಪಿಸೋಡ್ಸ್ ಇನ್ವಾಲ್ವ್ ಆಗಿದ್ರು.
ಓನ್ಲಿ ಪ್ರೊಡಕ್ಷನ್.
ಆಮೇಲೆ ಗೊತ್ತಾಯ್ತು ಇವ್ರದ್ದು ಚೆನ್ನಾಗಿ ಹೋಗ್ತಿದೆ ಅಂತ. ಅದೊಂದು ಬೇರೆ
ಅವ್ರಿಗೆ ಫ್ರೀ ಫ್ರೀ.
ಹೌದೌದು, ಚೆನ್ನಾಗಿ ಬರ್ತಿದಿಲ್ಲ. ಈಗ ನಂಬರ್ ಒನ್ ಬಂದಿದೆ ಅಂದ್ರೆ ಉದಯದಲ್ಲಿ ಮತ್ತೆ ನಾವು ಹೋಗಿ ತಲೆ ಹಾಕ್ಬೇಕಾಗಿಲ್ಲ. ಅವರೇ ನಂಬರ್ ಒನ್ ಕೊಡ್ತಾ ಇದಾರೆ ಅಂದ್ರೆ ಸೊ ಅವ್ರು ಒಳ್ಳೆ ಟ್ರ್ಯಾಕ್ ಅಲ್ಲಿ ಇದ್ದಾರೆ ಅಂತ ಅರ್ಥ.
ಈಗ ಫಸ್ಟ್ ಪ್ರೊಡಕ್ಷನ್ ಎಷ್ಟು ಪ್ರೊಡಕ್ಷನ್?
ಹೌದೌದು. Suni cinemas. Thank you. ಜನಕ್ಕೆ ಇದೇ ರೀತಿ ಈಗ ಏನ್ ನೋಡಿದೀರಾ, ಸೊ ಇದೇ ರೀತಿ ಇನ್ನ ನೋಡಿ, ಇನ್ನ ಹೊಸ ಹೊಸ ಟ್ವಿಸ್ಟ್ಗಳು ಮತ್ತೆ ಹೊಸ ಹೊಸ ಆರ್ಟಿಸ್ಟ್ಗಳೆಲ್ಲ ಜಾಯಿನ್ ಆಗ್ತಾ ಇದಾರೆ. ಅದ್ರ ಜೊತೆಗೆ ನೆಕ್ಸ್ಟ್ ನಾವು ಕ- ನಿಮ್ ನಿಮ್ ಡಿಸ್ಟಿಕ್ಗಳಿಗೂ ಬರ್ತೀವಿ. ಸೊ ಅಲ್ಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮನ್ನ ಪ್ರೋತ್ಸಾಹಿಸ್ಬೇಕು ಅಂತ ಕೇಳ್ಕೊತೀನಿ.